ಬೆಳಿಬೇಕು ಅಂತ ಇದ್ದೀವಿ ಶಿವರಾಜ್ ಕುಮಾರ್ ಸಾಯ ವರ್ಷ ಈ ತರ ಸಾಧನೆ ಮಾಡೋರಿಗೆ ಇನ್ನೊಬ್ರು ಸಾಧನೆ ಮಾಡೋದ್ ಗಂಟೆ ಆಸೆ ಪಡೋಣ ನಾನ್ ಗಂಟೆ ಖರ್ಚು ಮಾಡೋ ಅಂತ ವ್ಯಕ್ತಿ ಶಿವರಾಜ್ ಕುಮಾರ್ ಇನ್ನೊಂದ್ ಆರು ವರ್ಷ ಸತ ಗೊತ್ತು ಧ್ರುವ ಸೋಲ ಎಂಟು ವರ್ಷ ದರ್ಶನ್ ಸರ್ ದರ್ಶನ್ ಸರೋದ್ರಿ ದರ್ಶನ್ ಒಂದ್ ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಗಂಡು ಗಲ್ಲರಿ ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲಾ ಮಾಡಿ ನೆನದಿಂದ ಐದು ಗಂಟೆ ತಗಡಿ ಸ್ಟಾಕ್ ಮಾಡಿದ್ರಿ ಕುಡಿಯೋ ರೆಫೆಂಟ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ ಇಲ್ಲ ಒಂದ್ ಈಗ ಮೇ ಮಾಡ್ಬಿಟ್ಟೆ ಸರಿ ಮರ್ತ ಬಿಡ್ಬೇಕು ಅದು ಆಗ್ತಿಲ್ಲ ನಮ್ಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಏನು ಆಗ್ಬೇಕು ಮೂರ್ ಸಿನಿಮಾ ಅಲ್ಲ ಐವತ್ತು ಸಿನಿಮಾ ಕನ್ಸಿದೆ ಕನ್ಸಿಗೆ ತುಂಬ ಇದೇನ್ ನನ್ ದುಡ್ಡು ಕೇಳಿದಾರೀ ಇದು ಒಳ್ಳೆ ಪ್ರಾಣಿ ಇದು ಅವ್ ಆಕೆ ಅವೆಲ್ಲ ನನಗೆ ಒಂದೇ ನನಗೆ ಈ ಕೆಟ್ಟ ಮಾತುಗಳು ಪತ್ಪಂಗಳು ಕೇಳಂಗೂ ಆಗಲ್ಲ ಶಿವರೇಶ್ ಕುಮಾರ್ ಇನ್ನೊಂದು ಆರು ವರ್ಷ ಸತೋತರಿ ನನ್ ಗೊತ್ತು ಧ್ರುವ ಸರ್ಷ ದರ್ಶನ್ ದರ್ಶನ್ ಸತೋದ ಮೊಬೈಲ್ ರೆಕಾರ್ಡ್ ಮಾಡಿಲ್ಲ ದರ್ಶನ್ ಅವರಿಗೆ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತಿರೋ ಗಂಡುಗಲ್ಲಿರಿ ನಾನು